Hello friends, welcome back to my YouTube channel. ಇವತ್ತಿನ ಬ್ಲಾಗ್ ಏನಂತಂದರೆ, ನೀವು ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು, ನಮ್ಮ ಅಕ್ಕನ್ನ ನೋಡೋಕೆ ಬಂದಿದ್ದಾರೆ ಹುಡುಗನ ಕಡೆದವರು. ನಮ್ಮ ಫ್ಯಾಮ್ಲಿ, ಅವ್ರ ಫ್ಯಾಮ್ಲಿ ಎಲ್ಲನೂ ಕೂಡಿದೇವಿ. ನಮ್ಮ ಅಕ್ಕ ಹೋಗಿ ಕೂತಿದ್ದಾಳೆ ಇವಾಗ. ಹುಡುಗನ ಕಡೆದವ್ರು ಬಂದ್ಬಿಟ್ಟು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಊರ್ದವರು. ಅವ್ರ ಕಡೆ ಹೇಗಿದೆ ಅಂದರೆ, ಹುಡುಗಿಗೆ ತಲೆಗೆ ಹೂ ಮುಡಿಸಿದ್ರೆ ಒಪ್ಪಿಗೆ ಅಂತ ಅರ್ಥ. ಇದೇ ಥರ ಅವ್ರ ಫ್ಯಾಮ್ಲಿದಲ್ಲೆಲ್ಲ ಆಂಟಿಗಳು ಮಾಡಿದ್ರು. ಆಮೇಲೆ ನಮ್ಮ ಫ್ಯಾಮ್ಲಿಗಳ ಅಕ್ಕಗಳು ಮತ್ತು ನಮ್ಮ ಆಂಟಿಗಳೆಲ್ಲ ಮಾಡಿದರು. ಮತ್ತು ಅಕ್ಕಪಕ್ಕದ ಮನೆದವರು ಆಂಟಿಗಳು ಬಂದಿದ್ದರು, ಅವರು ಕೂಡ ಆರತಿ ಮಾಡಿದರು. ಅವರು ಉಡಿ ಎಲ್ಲ ತುಂಬಿದ್ರು. ಸೊ ಅದನ್ನು ಜಗಲಿಗೆ ಹೋಗಿ ಇಡಬೇಕಂತ ಅಂದಿದ್ರು. ಸೊ ಅವಳು ಬರ್ತಿದ್ದಾಳೆ. ಖುಷಿ ನೋಡು ಮುಖದಲ್ಲಿ ಹಾಗೆ ತುಂಬಿ ತುಳುಕ್ತಿದೆ. ನಮ್ಮ ಮನೆ ಮೇಲೆ ಒಂದು ರೂಮ್ ಐತಿ. ಸೊ ಅಲ್ಲೇ ಊಟ ಎಲ್ಲ ಪಾರ್ಸಲ್ ಮಾಡಿಸ್ಕೊಂಡಿದ್ವಿ. ಮನೇಲಿ ಏನು ತಯಾರದು ಮಾಡಿರಲಿಲ್ಲ. ಸೊ ಮೇಲೇನೆ ಊಟ ಮಾಡಿಸ್ತಿದ್ದೀವಿ. ನಾನು ಅವಾಗ್ಲಿಂದನೂ ವಿಡಿಯೋ ತಕ್ಕೊಂತಲೇ ಇದ್ದೀನಿ, ಹುಡುಗನ ನೋಡೇ ಇಲ್ಲ. ಸೊ ಇವಾಗ ನೋಡ್ತಿದ್ದೀನಿ. ಹಾಸನದಿಂದ ಟ್ರಾವೆಲ್ ಮಾಡ್ಕೊಂಬರ್ಬೇಕಲ್ಲ, ಸೊ ಅದಕ್ಕಾಗಿ ಫ್ರೆಶ್ ಅಪ್ ಆಗಲಿ ಅಂತ ಹೊರಗಡೆ ಲಾಡ್ಜ್ ಮಾಡಿದ್ವಿ. ಸೊ ಅಲ್ಲಿ ಫ್ರೆಶ್ ಆಗಿ ಈವ್ನಿಂಗ್ 5 ಓ ಕ್ಲಾಕಿಗೆ ನಮ್ಮ ಮನೆಗೆ ಬಂದಿದ್ದರು ಹುಡುಗಿನ ನೋಡೋಕ್ಕೆ. ಸೊ ಎಲ್ಲ ಆಯ್ತು. ಮರುದಿನ ಎಲ್ಲಾದರೂ ಹೋಗ್ಬೇಕು ಅನ್ನೋದು ಪ್ಲ್ಯಾನ್ ಐತಿ. ಸೊ ಎಲ್ಲಂತ ನೋಡಿ.
ಸೊ ಇದು ಮರುದಿನ. ನಮ್ಮೂರು ಅವ್ರು ಯಾವತ್ತೂ ನೋಡೇ ಇಲ್ಲ. ಸೊ ಹಾಗಾಗಿ ಹೊರಗಡೆ ಸುತ್ತಾಡೋಕೆ ಕರ್ಕೊಂಡು ಹೋಗ್ತಿರೋದು. ಚೆನ್ನಾಗೈತೆ ನೇಚರು ಅಂತ ಹೇಳಿದರು. ನನಗೆ ಮನಸ್ಸಲ್ಲಿ ಎಷ್ಟು ಖುಷಿ ಆಯ್ತು ಅಂದರೆ, ನಮ್ಮೂರನ್ನು ಹೊಗಳಿದ್ರಲ್ಲ ಅಂತ. ನಮ್ಮೂರೇ ನಮಗೆ ಮೇಲು. ಹೊರಗಡೆ ಎಷ್ಟೇ ದಿನ ಹೋದ್ರೂ ನಮಗೆ ಊರು ನಮಗೆ ಬೇಕೇ ಅಂತ ಅನಿಸೋದು. ಇವಾಗ ಫಾಲ್ಸ್ ನೋಡೋಕೆ ಹೋಗಬೇಕು. ಇವ್ರು ನೋಡೋಕೆ ಬಂದಿದ್ದು ಆಗಸ್ಟಲ್ಲಿ, ಬಟ್ ಜೂನ್ ಜುಲೈಯಲ್ಲಿ ಬಂದರೆ ಸಿಕ್ಕಾಪಟ್ಟೆ ನೀರು ಇರ್ತಾವ. ನಂಗೆ ಕೆಲವು ಮಂದಿ ಕೇಳ್ತಾರೆ, ವಿಡಿಯೋ ಮಾಡ್ತೀಯಾ ಖರೆ ನೀನೇ ಇರಲ್ಲ ವಿಡಿಯೋದಲ್ಲಿ ಅಂತ. ಸೊ ಇವಾಗ ಬಂದಿದ್ದೀನಿ ನೋಡಿ. ಹುಡುಗನ ಕಡೆದವರು ಊರಿಗೆ ಹೋಗೋಕೆ ರೆಡಿಯಾಗಿದ್ದಾರೆ. ಸೊ ಹಿರಿಯರ ಆಶೀರ್ವಾದ ತಗೊಳ್ತಿದ್ದಾರೆ. ತಂಗಿಂದ ಆಶೀರ್ವಾದನೂ ಇರಲಿ, ಸುಖವಾಗಿ ಬಾಳಿ, ಆದಷ್ಟು ಬೇಗ ಮದುವೆ ಆಗಿ. ಎಲ್ರದ್ದು ಆಶೀರ್ವಾದ ತಗೊಂಡು ಅವ್ರ ಮನೆಗೆ ಹೋಗ್ತಾರವ್ರು. ನಾನು ಈ ವಿಡಿಯೋ ಮುಗಿಸ್ತೇನೆ. Bye guys.